ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ರಲ್ಲ ಅಂತ ಅಂದ್ಬಿಟ್ಟು ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅವರಲ್ಲಿ ಯಾವುದೇ ಹಗರಣಗಳು ಇಲ್ಲ, ಕಾಣ್ತಾ ಇಲ್ಲ. ಈಗ ಎರಡನೇ ಬಾರಿ ಮುಖ್ಯಮಂತ್ರಿ ಮಾಡಬೇಕಾದ್ರೆ ನೂರ ಮೂವತ್ತಾರು ಜನ ಶಾಸಕರು ಅವ್ರಿಗೆ ಬೆಂಬಲ ಕೊಟ್ಟಿಲ್ವಾ ಸರ್? ಕೊಟ್ಟಿದ್ದಾರೆ. ಯಾವ ಕಾರಣಕ್ಕೋಸ್ಕರ ಕೊಟ್ಟರು ಅವ್ರನ್ನ? ಅವರು ಶುದ್ಧಾಸ್ತ್ರರು ಅಂತ ಹೇಳ್ಬಿಟ್ಟು ತಾನೇ ಮಾಡಿರೋದು. ಅದರಿಂದ ಇವರು ಬಿ ಜೆ ಪಿಯವರು, ಜೆ ಡಿ ಎಸ್ನವರು ಯಾಕೆ ಟಾರ್ಗೆಟ್ ಮಾಡ್ತಾ ಇದಾರೆ ಅನ್ನೋದು ಗೊತ್ತಿಲ್ಲ ಅವ್ರಿಗೆ.
ನಲ್ವತ್ತು ವರ್ಷದ ಯಾವುದೇ ಹಗರಣ ಸಿಕ್ಕಿರಲಿಲ್ಲ, ಇದು ಸಿಕ್ಕೈತೆ. ಇದರಿಂದ ಅವರು ಇದು ಮಾಡ್ತಾರೆ.
ಅಲ್ಲ, ಈಗ ಮೂಡ ಹಗರಣ ಸಿಕ್ಕಿದೆ ಅಂತ ಹೇಳ್ತಾ ಇದಾರೆ ಇವರು. ಅವರು ಸರ್ಕಾರದಿಂದಲೇ ತನಿಖೆ ಮಾಡಕ್ ಮಾಡಿದಿರಲ್ಲ, ತನಿಖೆ ವರದಿ ಬಂದ್ಮೇಲೆ ನೀವು ಮಾಡಿ, ಯಾರು ಬೇಡ ಅಂತ ಹೇಳಲ್ವಲ್ಲ ನಿಮ್ಗೆ. ತನಿಖೆ ವರದಿ ಬರೋಕ್ಕಿಂತ ಮುಂಚೆ ನೀವು ಮಾಡ್ತಾ ಇದ್ರಲ್ಲ, ಇದರ ಉದ್ದೇಶ ಏನಂತ?
ಬಿಜೆಪಿ ಹೇಳೋದು ಸರ್ಕಾರ ಅವ್ರದೇ ಇದ್ರೆ ತನಿಖೆ ಸರಿಯಾಗಿ ಆಗಲ್ಲ, ಅವ್ರನ್ನ ಅಧಿಕಾರದಿಂದ ಇಳಿದ್ಬಿಟ್ಟು ಮಾಡಿ ಅಂತ.
ಅನಂತರ ಈಗ ಈಗ ತನಿಖೆ ಏನ್ ಮಾಡಿದ್ದಾರೆ, ಆ ವರದಿ ಬರೀನಿಲ್ಲ ಅಂತ ಹೇಳಿದಾಗ ನೀವು ನೆಕ್ಸ್ಟ್ ಏನ್ ಬೇಕು ಪ್ರಪೋಸಲ್ ಮಾಡಿ, ಅದನ್ನ ಯಾರು ಒಪ್ತಾರೆ. ಆ ತನಿಖೆ ನಡೆಯುವಾಗ್ಲೇ ನೀವು ಇದ್ ಮಾಡಿದ್ರೆ
ಅದಕ್ಕೂ
ಬಿಜೆಪಿ ಅವರು
ಆ?
ಅಡ್ಡಿಪಡಿಸೋದು, ಇದಕ್ಕೂ ಅಡ್ಡಿಪಡಿಸೋದು.
ಬಿಜೆಪಿ ಅವ್ರ ಹೋರಾಟಕ್ಕೆ ನೀವೇನ್ ಮಾಡ್ತೀರಾ?
ಇವ್ ಅವ್ರ ವಿರೋಧ, ನಾವು ಅವ್ರ ಬಿಜೆಪಿ ಹೋರಾಟ ಮಾಡ್ತಿಲ್ಲ, ನಾವು ಆ, ಹೋರಾಟ ಮಾಡ್ತೀವಿ, ಅವ್ರ ವಿರುದ್ಧವಾಗೇ ಮಾಡ್ತೀವಿ.
ಪ್ರತಿ ಹೋರಾಟ.
ನಾವು ಯಾವುದೇ ಕಾರಣಕ್ಕೂ ನಾವು ಇದು ಮಾಡಲ್ಲ.
ನಿಮ್ಮ ಹೆಸರಣ್ಣ?
ಮಾಯಣ್ಣ, ಜಯ ಮಾಯಣ್ಣ ಅಂತೇಳಿ, ಪುತ್ನಳ್ಳಿ.